ಎಲ್ಲ ನಾಯು ಕಂಬ ನೋಡಿದ್ರೆ ಕಾಲೆ ತುಚ್ಚಿ ಒಯ್ಯುತ್ತೆ. ಈ ನಾಯು ಅಷ್ಟೇ ಸುಮ್ಮನೆ ಡೌ ಮಾಡುತ್ತೆ. ಏನ್ ಟೇಸ್ಟ್ ಸರ್ ನಿಮ್ದು ಮೇಡಮ್ಮು, ಸೂಪರು. ಕರ್ನಾಟಕದಲ್ಲಿ ವಿಜಯ್ ಮಲ್ಯನ್ಗೆ ಹುಡುಗಿರ ಟೇಸ್ಟು ಅಂದ್ಕೊಂಡಿದ್ದೆ. ನಿಮ್ಮ ಟೇಸ್ಟ್ ಮುಂದೆ ಅವ್ರ waste. Heroine madam Twitter friend. ನಾನು ಹ್ಞೂ ಅಂದರೆ ಎಲ್ಲಿ ಬೇಕಾದ್ರೂ ಟ್ವಿಟ್ ಮಾಡ್ತಾರೆ. ನೀವು ಹ್ಞೂ ಅನ್ಬೇಕಷ್ಟೆ. ನೀವು ಓಕೆ ಅಂದರೆ ರಾತ್ರಿ ಡಿನ್ನರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ವರೆಗೂ ನಿಮ್ಮ ಜೊತೆ ಅಳಗುಡಿ ಮನೆ ಆಡ್ತಾರೆ. ಅಪ್ಪಣೆ ಕೊಟ್ಟರೆ ಹೊರಡ್ತೀನಿ. ಇವತ್ತಿಂದ ನಿಮ್ಮ ಡ್ಯೂಟಿಲೇ ಇರ್ತೀನಿ. ಹಾಂ. ಕಬ್ರೋ ನಾಯಿ ಕಮ್ಮದವರೆಗೂ ಬಂದಿದೆ, ಹುಚ್ಚೊಯ್ಯೋದೇ ಬಾಕಿ.
ಸರ್, ಇವಳು ಸ್ಟೂಡೆಂಟು, ಫುಲ್ಲು ಫ್ರೆಶ್ಶು. ಪರ್ಸ್ನಲ್ ಕಮಿಟ್ಮೆಂಟ್ಗಳಿಗೆ ಮಾತ್ರ ಈ ಕೆಲ್ಸಕ್ಕೆ ಬರ್ತಾಳೆ. ನೀವು ಹ್ಞೂ ಅಂದರೆ ಈಗಲೇ ಕೇರಳದಿಂದ ಕರ್ಸ್ಬಿಡ್ತೀನಿ.
ರೀ ಸ್ವಾಮಿ ಕನೆಕ್ಷನ್ ಆಫೀಸರು, ಕಾಮ ಮೂಕ್ ಭಾಷೆ ಅಂತ ಮೂಗಿನ ಸೆಟ್ ಮಾಡೋಕ್ಕಾಗುತ್ತಾ? ಈ ಕಾಲಿವುಡ್ಡು ಟಾಲಿವುಡ್ಡು ಎಲ್ಲ ಬೇಡ. ನಮ್ಗಿರಾಕಿ ಕನ್ನಡದವನು, ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋಲ್ಲ. ಅಕಸ್ಮಾತ್ ಇವಳೇನೋ ಹೇಳಿ ಅವನೇನೋ ಮಾಡಿ ಎಲ್ಲ ಗಬ್ಬೆದ್ದೋಗ್ಬಿಡುತ್ತೆ. ಇವಳನ್ನ ಕುದುರ್ಸಕ್ಕಾಗುತ್ತಾ?
ಓ ಸರ್, ಇವಳು ಸಿನಿಮಾ ಹೀರೋಯಿನ್ ಸರ್. ಎಲ್ಲರೂ ಒಂದೇ ಥರ ಇರೋದಿಲ್ಲ. ಇವಳು ಸ್ಕ್ರೀನಲ್ಲಿ ಮಾತ್ರ ಓಪನ್ನು, ಹೊರಗಡೆ ಫುಲ್ ಟ್ರೆಡಿಷನ್ನು. ನನ್ನ ಕೈಲಾಗಲ್ಲ.
ಕನೆಕ್ಷನ್ ಆಫೀಸರ್ ಆದ್ರೂ ಏನ್ ಎಥಿಕ್ಸ್ ಇಟ್ಕೊಂಡಿದ್ಯಾ ನೀನು? ಹಾಲಿವುಡ್ ರೇಂಜ್ವರೆಗೂ ಬೆಳಿತೀಯ. ಸ್ವಲ್ಪ ಕೆರೆಯದ್ ಕಲಿಬೇಕಷ್ಟೇ. ಈ ಡವ್ವೆಲ್ಲ ಬೇಡ. ಇವಳ ಬಗ್ಗೆ ಏನ್ ಹೇಳ್ತೀಯಾ?
Sorry sir. ನಾನಾದ್ರೆ ಓಕೆನಾ?
ಮೊನ್ನೆ ನೋಡಿದ ಗಂಡು ಸೂಳೆ ಟಿವಿಲಿ ಇವನೇನಾ? ಇವಳು ಮನೆ ಮುಂದೆ ರಂಗೋಲಿ ಹೆಂಗ ಹಾಕೋದು?
Cut it. Shot okay.
ಏಯ್, ಬಗ್ಗಿ ಬಗ್ಗಿ ಏನ್ ನೋಡ್ತಿದ್ಯಾ? ಬಿಟ್ಟಿ ಸೀನು, ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು ನೋಡ ನಡಿಯ.
ಇನ್ನು 6 ತಿಂಗಳು ಫ್ರೀ ಇಲ್ಲ. ಬ್ಯಾಂಕಾಕ್ ಬೇರೆ ಶೂಟಿಂಗ್ ಹೋಗ್ತಾ ಇದಾರೆ, ಡೇಟ್ಸ್ ಇಲ್ಲ, ಆಗಲ್ಲ ರೀ.
Excuse me.
S.
ನಾನು ಒಂದು ಪ್ರಾಜೆಕ್ಟ್ ವಿಚಾರವಾಗಿ ಹೀರೋಯಿನ್ ಹತ್ರ ಮಾತಾಡ್ಬೇಕಾಯ್ತಲ್ಲ.
ಮೇಡಮ್ಗೆ ನಾನೇ ಎಲ್ಲ ರೀ.
ಓಹೋ, ನೀವು ಕೈಗೂ ಬಾಯಿಗೂ ಮಧ್ಯ ಇರೋರು.
ಅಂದ್ರೆ?
ಮ್ಯಾನೇಜರ್ ಅಂತಾರೀ.
ಆಮೇಲೆ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾರು?
ಪ್ರೊಡ್ಯೂಸರು ಗುಡೇಮಾರ್ನಳ್ಳಿ ಹ್ಯಾಂಡ್ ಪೋಸ್ಟ್ ಕಡೆಯವರು.
ಹಾ ಹಾ.
ಇನ್ನು ಡೈರೆಕ್ಟರ್ ಫಿಕ್ಸ್ ಆಗಿಲ್ಲ.
ಹಾ.
ಹೀರೋ ಕ್ಲೋಸ್ ಅಪ್ ಶಾಟ್ಗೆ ಬಕಪಕ್ಷಿ ತರ ಕಾಯ್ತಿದ್ದಾನೆ. ದಯವಿಟ್ಟು ಒಂದು ಅವಕಾಶ ಕೊಟ್ಟು ನೋಡಿ.
ಯಾಕ್ರಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ? ಹೋಗ್ರಿ. ಯಾರು ಅದು? ಹೊರ ಕಳ್ಸಿ.
ನಡಿಯ. ಏಯ್, ದುಡ್ಡು ಕೊಟ್ಟು ಸಿನಿಮಾ ನೋಡಿದ್ರೆ ಬಗ್ಗಿ ಶೂಟಿಂಗ್ ನೋಡ್ತೀರಾ? ನಮ್ ಡೈರೆಕ್ಟರ್ ನೋಡಿದ್ರೆ ನಮ್ಮನ್ ಬೈತಾರೆ. ನಡಿಯ.
ಹೇಳಿ ಸರ್, ನಾನು ಸಂಜನಾ ಅವ್ರ ದೊಡ್ಡ ಫ್ಯಾನ್ ಸರ್. ಅವ್ರ ಗಂಡ ಹೆಂಡತಿ ಸಿನಿಮಾನ 150 ಸಲ ನೋಡಿದೀನಿ. ಅಂತ ಫ್ಯಾನ್ ಬಗ್ ನೋಡುತ್ತಪ್ಪ ಸರ್.
ನೀನ್ ಬರೀ ಫ್ಯಾನ್ ಅಲ್ಲ ಅಪ್ಪಾಜಿ, ಕೇಥಾನ್ ಫ್ಯಾನ್.
ಬಿಡ್ರಿ ಬಿಡ್ರಿ ಬಿಡ್ರಿ.
Madam, autograph please.
Please.
Thank you madam. Thank you madam.
Side ಬಿಡಿ.
ಮೇಡಮ್, ನಿಮ್ಮ ಹತ್ರ ಸ್ವಲ್ಪ.
ಏಯ್ ಬಸವರಾಜ, ಫೀಲ್ಡ್ ಅಲ್ಲಿ ಜೂನಿಯರ್ಸ್ ಇದೆ ನೋಡಲಿ.
ಬೇಜಾನ್ ಕಾಕೊಬ್ಬು.
Sir ready sir. Okay madam, ready? 1 2 3 4 super. Next 1 2 yeah 3 and 4. Excellent madam. Yeah, now front, come on. Ready? 1 2 3 and 4. Super. Ready sound.
ಏನಪ್ಪಾಜಿ ಇಲ್ಲೇ ತೀರ್ಥ ಕೊಡಂಗಿದ್ಯಾ?
ಅಣ್ಣ, ನಾನು ಅವಳ ದೊಡ್ಡ ಫ್ಯಾನ್ ಅಣ್ಣ. ಅವಳ ಜೊತೆ ಒಂದೇ ಒಂದು ಫೋಟೋ.
ಫೋಟೋ ಏನು, ಜೊತೆಲೇ ಮಲಗಿಸ್ತೀನಿ, ಓಕೆನಾ?
ಅಣ್ಣ, ಇಂಥ ಆಫರ್ ನನಗೆ ಯಾಕಣ್ಣ ದಾನ ಮಾಡ್ತಾ ಇದ್ಯಾ?
ಯಾಕೆ ಅಂದ್ರೆ ಹೆಂಡತಿ ಅಂತ ಮನೇಲಿ ಒಂದು ಮೇನ್ ಬ್ರಾಂಚ್ ಇದೆ, ಮಧುರವಾಣಿ ಅಂತ ಒಂದು ಸೈಡ್ ಬ್ರಾಂಚ್ ಇದೆ. ಏರಿಯಾ ಏರಿಯಾಲು ಬ್ರಾಂಚ್ ಓಪನ್ ಮಾಡೋದಕ್ಕೆ ನಮ್ದೇನ್ ಕೆನರಾ ಬ್ಯಾಂಕ್ ಅಲ್ಲ, ಅದಕ್ಕೆ ನಿಮ್ ಕೈಲಿ ಅಕೌಂಟ್ ಓಪನ್ ಮಾಡಿಸೋಣ ಅಂತ.
ಇದಕ್ ಬೆಳೆ ಅಂದ್ಮೇಲೆ ಸಾರ್ ಮಾಡ್ಬಿಡ್ತೀರಣ್ಣ.
Very good. ನಾಳೆ ಎಡ್ಕಲ್ ಗುಡ್ಡದಲ್ಲಿ ನಿಮ್ ಎಡಗೈಗೆ ಮುಕ್ತಿ ಸಿಗುತ್ತೆ. ಅಲ್ಲಿವರೆಗೂ ನಿಮ್ ಕೈ ಹುಷಾರು.
ಏ ಕೇತಾನ್ ಫ್ಯಾನ್, ಎಲ್ಲಿದ್ಯೋ?
ಅಣ್ಣ, ಹೋಟೆಲ್ ಒಳಗೆ ಬಂದೆ ಅಣ್ಣ. ಅಣ್ಣ, ರಿಸೆಪ್ಷನ್ ಹುಡುಗಿ ಮಸ್ತಾಗಿದ್ದಾಳಣ್ಣ.
ಹಾಯ್, ನೀನು ಮನಗಕ್ ಬಂದಿರೋದು ಹೀರೋಯಿನ್ ಜೊತೆ, ಜೂನಿಯರ್ ಆರ್ಟಿಸ್ಟ್ ಜೊತೆ ಅಲ್ಲ. ಎಡ್ಕಲ್ ಗುಡ್ಡ ಇರೋದು ಥರ್ಡ್ ಫ್ಲೋರಲ್ಲಿ, ಲಿಫ್ಟ್ ಹತ್ ಮೇಲೆ ಹೋಗು.
ಓಕೆ ಅಣ್ಣ. ಅಣ್ಣ, ಥರ್ಡ್ ಫ್ಲೋರ್ ಬಂದೆ ಅಣ್ಣ.
ರೂಮ್ ನಂಬರ್ 218ಗೆ ಹೋಗು, ಅಲ್ಲಿ ನಿನಗೆ ಕೈಲಾಸದ ಬಾಗಿಲು ಓಪನ್ ಆಗುತ್ತೆ.
ಅಣ್ಣ, ಬಾಗಿಲು ಓಪನ್ ಇದೆ. ಅಣ್ಣ, ಸ್ನಾನ ಮಾಡ್ತಾ ಇದ್ದಲ್ಲಣ್ಣ, ವಾಸನೆ ಗಮ್ಮಂತ ಬರ್ತಾ ಇದೆ ಅಣ್ಣ.
ಹಾಯ್, ಅಲ್ಲೂ ನೀನು ಮೋಸ ಬುದ್ಧಿ ಬಿಡ್ಲಿಲ್ವಾ? ಎಲ್ಲೋ ಕ್ರಾಸ್ ಬ್ರೀಡ್ ನಾಯಿ ನೀನು. ಬಾತ್ರೂಮಿಂದ ಈಚೆ ಬರ್ತಾಳೆ, ಬಂದ್ಮೇಲೆ
ಅಣ್ಣ, ಮುಂದಕ್ಕೇನು ಹೇಳ್ಬಿಡಿ ಅಣ್ಣ. ನಾನು ನಮ್ಮ MLAಗಳ ಥರ ಮೊಬೈಲಲ್ಲಿ ಸಿಕ್ಕಾಪಟ್ಟೆ ಸೀನ್ಗಳು ನೋಡಿದ್ದೀನಿ, ಮುಂದೆಲ್ಲ ಮಾಡ್ಕೋತೀನಣ್ಣ.
ಹಾ,
ನೀವು ಫೋನ್ ಇಡೋಣ.
ಯಥಾ ರಾಜ ತಥಾ ಪ್ರಜಾ, ನಿನಗೆ ವಿರಹ ವಿಸರ್ಜನೆ ಆಗಲಿ.
Thanks ಅಣ್ಣ, thanks. ಈ ಸುವರ್ಣಾವಕಾಶ ಮೊದಲೇ ಸಿಕ್ಕದಂತ ಗೊತ್ತಿದ್ರೆ ಈ ಫ್ಯಾಮಿಲಿ ಪ್ಯಾಕ್ನ 6 ಪ್ಯಾಕ್ ಮಾಡ್ತಾ ಇದ್ದೆ.
ಇನ್ಸ್ಪೆಕ್ಟರ್, ನೀವಿಲ್ಲಿ?
ನಮಗ್ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಈ ರೂಮ್ನ ಸರ್ಚ್ ಮಾಡಬೇಕಾಗಿದೆ.
What nonsense inspector!
ಯಾರೋ ನೀನು? ಏನೋ ಮಾಡ್ತಿದ್ಯಾ ಇಲ್ಲಿ?
ಇನ್ನೂ ಏನು ಮಾಡಿಲ್ಲ ಸಾ.
ಏಯ್,
ಆಟೋಗ್ರಾಫ್ ಹಾಕ್ಸ್ಕೊಳಕ್ ಬಂದೆ ಸಾ.
ಆಡೋಕ್ ಬಂದಿದ್ಯೋ ಆಟೋಗ್ರಾಫ್ ಹಾಕ್ಸ್ಕೊಳಕ್ ಬಂದಿದ್ಯೋ?
What you mean? ಅವ್ನ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಯಾಕೆ ಮೇಡಮ್ ಸುಳ್ಳು ಹೇಳ್ತಾ ಇದ್ದೀರಿ? ನಾನು ನಿಮ್ಮನ್ನ ಎಷ್ಟು ಸಲ ಟಿವಿಲಿ ನೋಡಿದೀನಿ, ಸಿನಿಮಾದಲ್ಲಿ ನೋಡಿದೀನಿ, ನಾನೇ ನಿಮ್ಗೆ ಗೊತ್ತಿಲ್ವಾ?
ರೀ, ಯಾವನ ಹುಚ್ಚಾರಿ ಇವನು?
ಎಲ್ರು ತಗಳ ಹಾಕೊಂಡ್ಮೇಲೆ ಹೇಳೋ ಡೈಲಾಗ್ ಇದೇನೆ. ನಡೀರಿ ಸ್ಟೇಷನ್ಗೆ.
ಸರ್, ನಾವು ಹೋಟೆಲ್ ಮ್ಯಾನೇಜರು. ಮೇಡಮ್ ಅಂತವರಲ್ಲ, ತುಂಬಾ ಒಳ್ಳೆಯವರು, ನಮಗೆ ರೆಗ್ಯುಲರ್ ಕಸ್ಟಮರು.
ಏಯ್ ಹುಷಾರ್, ಎಲ್ಲ ಪೊಲೀಸ್ನವ್ರ ಹತ್ರ ಮಾತಾಡ್ದಾಗೆ ನನ್ನ ಹತ್ರ ಮಾತಾಡ್ಬೇಡ, ಹೋಟೆಲ್ ಮುಚ್ಚಿಸ್ಬಿಡ್ತೀನಿ.
ಸರ್, ಒಂದು ನಿಮಿಷ. ಮೇಡಮ್, ಡೀಲ್ ಮಾಡಕ್ಕೆ ಒಳ್ಳೆ ಒಬ್ಬ ವ್ಯಕ್ತಿ ಇದ್ದಾನೆ. ನೀವು ಹ್ಞೂ ಅಂದ್ರೆ ಈಗಲೇ ಕರೆಸ್ತೀನಿ.
ದಯವಿಟ್ಟು ಕರ್ಸಿ.
ನಮಸ್ಕಾರ.
ನಮಸ್ಕಾರ. ಯಾರೇ ನೀವು?
ಇನ್ಸ್ಪೆಕ್ಟರ್ ನರ್ಸೇ ಗೌಡ, ನಿಮಗೆ ಬೇರೆ ಯಾವುದು ಕೇಸ್ ಸಿಗ್ಲಿಲ್ವಾ? ಈಕೆ ಬಹಳ ದೊಡ್ಡ ಹೀರೋಯಿನ್. ಇವಳು ವಿಚಾರನ ಈ ತರ ಎಲ್ಲ ತೋರಿಸ್ಬಿಟ್ರೆ ನಮ್ಮ ಮೀಡಿಯಾ ಫ್ರೆಂಡ್ಸು ಕಾಯ್ತಿರ್ತಾರೆ. ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ಒಳ್ಳೆ ಇನ್ಕಮ್ ಇರೋ ಈ ಸಿಟಿ ಬೇಕಾ ಅಥವಾ ತೊಳ್ಕೊಳಕ್ಕೆ ನೀರು ಸಿಗದಿರೋಂಥ ಊರು ಬೇಕಾ ಅಂತ ಡಿಸೈಡ್ ಮಾಡಿ. ಟ್ರಾನ್ಸ್ಫರಾ, ಆಫರಾ?
ಬರ್ತೀನಿ sir.
Thank you, I love you.
ಬರ್ತೀನಿ. Sorry madam.
ಅಮ್ಮ, ತೋಟದಲ್ಲಿ ನುಗ್ಗೆಕಾಯಿ ಬೆಳೆಯೋದನ್ನ ಕಮ್ಮಿ ಮಾಡ್ಕೊಳ್ಳಿ, ಎಲ್ಲವೂ ಕಂಟ್ರೋಲ್ ಬರುತ್ತೆ.
ನಾನೇನೋ ಕಮ್ಮಿ ಮಾಡ್ತೀರಣ್ಣ, ಆದ್ರೆ 224 ಕಾನ್ಸ್ಟಿಟ್ಯೂನ್ಸಿಯವರು ಕಮ್ಮಿ ಮಾಡ್ಬೇಕಲ್ಲ.
ಗಾಳಿ ಹೋಯ್ತು.
ನಿಮ್ದು ಬ್ಯೂಟಿಫುಲ್ ಆಕ್ಟಿಂಗ್ ಮೇಡಮ್, ಅಭಿಮಾನಿಗಳು ರೊಚ್ಚಿಗೆದ್ಬಿಟ್ಟವ್ರೆ. ನನಗೆ ಜಸ್ಟ್ ಮಿಸ್. ನೆಕ್ಸ್ಟ್ ಬರ್ತೀನಿ.
ನಿಮ್ಮಿಂದ ತುಂಬಾ ಹೆಲ್ಪ್ ಆಯ್ತು. ನೀವಿಲ್ದೇ ಇದ್ದಿದ್ರೆ ನನ್ ಕರಿಯರೇ ಹಾಳಾಗ್ ಹೋಗ್ತಿತ್ತು. Thank you so much.
ಅದರಲ್ಲೇನಿದೆ, ನಮ್ಮ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದ್ದೀವಿ. ಮುಂದೆ ನೀವು ನಮ್ಗೆ ಹೆಲ್ಪ್ ಮಾಡಲೇಬೇಕು.
ಛೀ, ನೀನು ಒಬ್ಬ ಮನುಷ್ಯನೇ ಅಲ್ಲ.
ಪ್ರತಿಯೊಬ್ಬ ಯಶಸ್ಸಿನ ಗಂಡಸಿನಿಂದ ಒಬ್ಬಳು ಚೀಂಚಕ್ ಹೀರೋಯಿನ್ ಇದ್ದೇ ಇರ್ತಾಳೆ ಚೀತು ಅಂತ ಉಗಿಯೋದಕ್ಕೆ. ಪಾಪಿ Chirayu. Oh my God, I love you.